ಅಕ್ಕ ಎಲ್ಲ ಹಾಗು ಎಲ್ಲಾ ತಾಯಂದಿರಿಗೆ ಎಲ್ಲರಿಗೂ ನಮಸ್ಕಾರ ನಿಮ್ಗೊಳ ಆಶೀರ್ವಾದ ನನ್ನ ಮೇಲೆ ಇರಲಿ ಇವತ್ತು ನನ್ನ ಜನ್ಮದಿನ ಎಲ್ಲ ತಾಯಂದಿರು ನಮ್ಗೆ ಆಶೀರ್ವಾದ ಮಾಡಿ ಒಂದು ವಿಚಾರ ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಒಂದು ವಿಚಾರ ಏನು ಅಂದ್ರೆ ಸಿ ನನಗೆ ಈಗ ಮೂರು ಜನ ಇದ್ದಾರೆ ಒಂದು ರಾಯಣ ಎರಡನೇದು ನಮ್ಮ ಮಗಳು ರುದ್ರಾಕ್ಷಿ ಇನ್ನೊಂದು ಹಯಕ ಈ ಮೂರು ಜನ ಜೊತೆ ನಾನು ಬರ್ಡೇ ಸ್ಪೆಂಡ್ ಮಾಡಬೇಕಾಗಿತ್ತು ಮಾಡಲಿಲ್ಲ ಯಾಕೆಂದರೆ ಯಾಕೆಂದ್ರೆ ನಮ್ಮ ಡೈರೆಕ್ಟರ್ ಆಗಲೇ ಹೇಳ್ದಂಗೆ ನಮಗೆ ಒಂದು ಏಳು ಸೆಂಟ್ರಲ್ಲಿ ಅತ್ತೂರಿ ಒಂದು ಸೆವೆಂಟಿ ಫೈವ್ ಡೇಸ್ ಆಯಿತು ಅದರಲ್ಲೂ ಒಂದು ದಾವಣಗೆರೆ ಒಂದು ಸೊ ಉತ್ತರ ಕರ್ನಾಟಕ ಅಂದರೆ ನನಗೆ ತುಂಬಾ ಸ್ಪೆಷಲ್ ಸೊ ನನ್ನ ಮನೇಲಿ ಮಕ್ಕಳು ಹೆಂಡತಿ ನನ್ನ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ ಅವ್ರ ಜೊತೆ ಬರ್ಡೇ ಸ್ಪೆಂಡ್ ಮಾಡಿದೆ ನಾನು ಉತ್ತರ ಕರ್ನಾಟಕಕ್ಕೆ ಬಂದಿದ್ದೀನಿ ಅಂದರೆ ಇಟ್ ಮೀನ್ಸ್ ಎವ್ರಿಥಿಂಗ್ ಟು ಮೀ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಉತ್ತರ ಕರ್ನಾಟಕಕ್ಕೆ ಐ ಲವ್ ಯು ಸೋ ಮಚ್ ನಾನು ಈ ಸಂದರ್ಭದಲ್ಲಿ ಇಬ್ರು ನೆನ್ಸ್ಕೊಂತೀನಿ ಒಂದು ಯುವ ಸಾಮ್ರಾಟ್ ಚಿರಂಜೀವಿ ಸರ್ಜಾ ಅಂಡ್ ಅವರ ಫ್ಯಾನ್ಸ್ ಅಂಡ್ ಎರಡನೇದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ಸರ್ ಅವರ ಫ್ಯಾನ್ಸ್ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲರೂ ಇಲ್ಲಿಗೆ ಬಂದು ಬೆಂತಟ್ಟಿ ಪ್ರೋತ್ಸಾಹ ಮಾಡಿದ್ರೆ ತುಂಬಾ ಖುಷಿಯಾಯಿತು